ನೀನು ಎಲ್ಲಿವರೆಗೂ ಬೆಳಿಬೇಕು ಅಂತ ಯೋಚನೆ ಮಾಡ್ತೀಯೋ ಅಲ್ಲಿವರೆಗೂ ನೀನು ತುಳಿಯೋದಕ್ಕೆ ಯೋಚನೆ ಮಾಡ್ತಾನೆ ಇರ್ತಾರೆ. ನೀನು ಎಲ್ಲಿವರೆಗೂ ನೀನು ಬೆಳೆಯೋದಕ್ಕೆ ಸಿದ್ಧ ಆಗಿ ನಿಂತ್ಕೊಂತೀಯೋ ಆ ಯಾರೇ ನೀನು ತುಳಿಯೋಕೆ ಪ್ರಾರಂಭ ಮಾಡಿದ್ರು ನೀನು ಬೆಳಿಲಿಕ್ಕೆ ಇಷ್ಟಪಟ್ಟೆ ಪಡ್ತೀಯ, ನೀನು ಕೆಲಸ ಮಾಡೇ ಮಾಡ್ತೀಯ. ಹಾಗಾಗಿ ನೀನು ಗ್ರೋತ್ ಕಾಣ್ತೀಯ. ನೀನು ಯಾರೇ ತುಳಿಯೋಕೆ ಪ್ರಯತ್ನ ಪಟ್ಟರು ಅದು ನೀನು ನಾಟೋದೇ ಇಲ್ಲ. ಯಾಕೆ ಅಂದರೆ ನಿನ್ನ ಗುರಿ ಬೇರೆ ಇದೆ. ನಿನ್ನ ಗುರಿ ಏನಿದೆ, ಬೆಳಿಬೇಕು ಅನ್ನೋದಿದೆ. ಆದರೆ ಯಾವತ್ತು ನಾನು ಬೆಳಿಬೇಕು ಅಂತ ನಿನ್ನ ಮಾತಲ್ಲಿ ಮಾತ್ರ ಇರುತ್ತೋ ಅವಾಗ ನೀನು ಯಾರೇ ಮುಟ್ಟಿದ್ರು ನೀನು ತುಳ್ದೇ ಹೋಗ್ತೀಯ, ಅವ್ರ ಕಾಲಲ್ಲಿ ತುಳ್ಕೊಂಡೇ ಹೋಗ್ತೀಯ. ಹಾಗಾಗಿ ಯಾವತ್ತು ನೀನು ಬೆಳಿಬೇಕು ಅಂತ ಇಷ್ಟಪಡ್ತೀಯೋ ನಿನ್ನ ದೃಷ್ಟಿಕೋನ ನಿನ್ನ ಅಭಿವೃದ್ಧಿ ಅತ್ತ ಇರ್ಬೇಕಷ್ಟೆ. ಯಾರು ಏನೇ ಮಾಡ್ಕೊಳ್ಳಿ, ಯಾರು ಹೇಗೆ ಇರಲಿ, ಜೀವನ ಹೇಗಿದೆ ಅಂತಂದರೆ ನೀನು ನೀನಷ್ಟೇ ನೀನಷ್ಟೇ ನೀನು ಎಲ್ಲಿವರೆಗೂ ನೀನಾಗಿರ್ತೀಯೋ ನೀನು ಮಾತ್ರ. ನೀನು ಹೋದ್ಯಾ ಮುಗೀತು, ನಿನ್ನ ಯಾರೂ ಇಲ್ಲಿ ನೆನ್ಸಲ್ಲ. ನೋಡು, ಇವತ್ತು ಕಾಸಿದ್ರೆ ಮಾತ್ರ ನಿನಗೆ ಬೆಲೆ ಕೊಡ್ತಾರೆ ಜನ, ಇಲ್ಲಾಂದರೆ ಯಾವನೂ ಬೆಲೆ ಕೊಡಲ್ಲ. ಇದು ಅನುಭವಿಸ್ಬಿಟ್ಟಿದ್ದೀನಿ, ನೀನು ಅನುಭವಿಸ್ಬಿಟ್ಟಿರ್ತೀಯ. ನಿನ್ನ ಯಾವತ್ತೂ ಕಾಡಿರೋದಂದರೆ ಹಣ. ನಿನ್ನ ಹತ್ರ ದುಡ್ಡಿಲ್ಲ, ನಿನ್ನ ಹತ್ರ ಕಾಸಿಲ್ಲ ಅಂತ ಸುತ್ತಮುತ್ತ ನೀನು ಹೀಯಾಳಿಸಿರೋರೆ. ಹಾಗಾಗಿ ಎಚ್ಚರ ಮಾಡ್ಕೊ, ಇವತ್ತಾದರೂ ಎಚ್ಚರ ಮಾಡ್ಕೊ. ನಿನ್ನ ಹತ್ರ ಕೋಟಿ ಕೋಟಿ ದುಡ್ಡಿತ್ತು ಅಂತಂದರೆ ಮಾತ್ರ ಜನ ನಿನ್ನ ನೋಡ್ತಾರೆ. ಇಡಿಯವ್ರು ಹಿಡ್ಕೊಂಡು ಹೋಗ್ಬೋದು ನಿನ್ನ, ಸರಿನಾ? ಜಗತ್ತಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ಜನ ದುಡ್ಡು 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 ಅಂತ ಕೋಟಿ ಕೋಟಿ ದುಡ್ಡು ಮಾಡ್ತಾರೆ, ಆದರೆ ಅಂಥವ್ರಿಗೆ ಬೆಲೆ ಕೊಡ್ತಾರೆ. ನಿನ್ನ ಹತ್ರ ನಿಜವಾದ ವ್ಯಾಲ್ಯೂಸ್ ಇದೆ, ಬಿಟ್ಟಾಕ್ಬಿಡು. ಜಗತ್ತು ಏನೇ ಥಿಂಕ್ ಮಾಡಲಿ ಗುರು, ನೀನೇನು ಮಾಡಬೇಕು? ನ್ಯಾಯವಾಗಿ ನಿಂತು ನ್ಯಾಯವಾಗಿ ಕೆಲಸ ಮಾಡಿ ನ್ಯಾಯವಾಗಿ ಸಂಪಾದನೆ ಮಾಡಬೇಕು. ಅದು ಎಷ್ಟು ಬರುತ್ತೋ ಎಷ್ಟು ಬರುತ್ತೋ ಭಗವಂತನಿಗೆ ಬಿಟ್ಟಿರೋದು. ಆದರೆ ನಿನ್ನ ಕೆಲಸ ಮಾತ್ರ ನಿಲ್ಲಿಸ್ಬೇಡ. ನಿಂದೇ ಒಂದು ಸಾಮ್ರಾಜ್ಯ ಕಟ್ಟು. ನಿನ್ನ ಸಾಮ್ರಾಜ್ಯ ಹೆಂಗಿರ್ಬೇಕು ಅಂತಂದರೆ ಜಗತ್ತು ಬಂದು ನಿಂತು ನೋಡಬೇಕು ನಿನ್ನ ಸಾಮ್ರಾಜ್ಯನ, ಸರಿನಾ? ನಿನ್ನ ಸಾಮ್ರಾಜ್ಯ ಹೆಂಗಿರ್ಬೇಕಪ್ಪ ಅಂತ ಹೇಳಿದ್ರೆ ಅದು ನಿನ್ನ ಮನಸ್ಸಿಗೆ ಗೊತ್ತಿದೆ. ಒಂದ್ಸರಿ ಕೇಳ್ಕೊ, ಒಂದ್ಸರಿ ಕೇಳ್ಕೊಂಡ್ರೆ ತನ್ನಿಂದ ತಾನೇ ನಿನ್ನ ಸಾಮ್ರಾಜ್ಯ ಹೇಗಿದೆ ಅನ್ನೋದು ನಿನಗೆ ನೆನಪಿಗೆ ಬರ್ತಾ ಹೋಗುತ್ತೆ, ನಿನ್ನ ಮನಸ್ಸಿಗೆ ಬರ್ತಾ ಹೋಗುತ್ತೆ. ನಿನ್ನ ಮನಸ್ಸಿಗೆ ಬಂದ ಹಾಗೆ ನಿನ್ನ ದಾರಿ ಸಾಗಬೇಕು. ಆಗ ಮಾತ್ರ ಗ್ರೋತ್ ಇರುತ್ತಪ್ಪ. ಈ ಗ್ರೋತ್ ಇವತ್ತಿನ ಜಗತ್ತು ಹೆಂಗಿದೆ ಅಂತಂದರೆ, ಪಕ್ಕದ ಮನೆ ನೋಡ್ತೀನಿ, ಅವ್ನು ಅದು ಮಾಡ್ದ ಅಂತ ಹೇಳಿ ಅದು ಮಾಡ್ತೀನಿ. ಎಡಗಡೆ ಮನೆಯವ್ನು ನೋಡ್ತೀನಿ, ಅವ್ನು ಹೇಗಿದಾನೋ ಅದನ್ನ ಮಾಡಬೇಕು ಅಂತೇಳಿ ಅದನ್ನು ಮಾಡ್ತೀನಿ. ಮುಂದಿನ ಮನೆಯವ್ರು ಯಾರೋ ಏನೋ ಚೆನ್ನಾಗದ ಅಂತ ಹೇಳಿದ್ರೆ ಅದನ್ನ ನೋಡ್ತೀನಿ, ನಾನು ಅದನ್ನ ಮಾಡಬೇಕು ಅನ್ಸುತ್ತೆ. ಹಿಂದಿನ ಮನೆಯವ್ನೇನೋ ನೋಡಿದ್ರೆ ಅದೇ ಅವ್ನು ಚೆನ್ನಾಗಿ ಮಾಡ್ದ, ಅವನೇನೋ ಸಾಧನೆ ಆಯಿತು, ದುಡ್ಡು ಕಾಸು ಮಾಡ್ದ, ದುಡ್ಡು ಮಾಡ್ದ, ಅದರಿಂದ ಅವನು ಗ್ರೋತ್ ಆದ ಅಂತ ಹೇಳಿದ್ರೆ ನಾನು ಅದೇ ಮಾಡಬೇಕು ಅಂತೀನಿ.
ಅವನು ಗ್ರೋತ್ ನೋಡ್ತೀವಿ ವಿನಃ ಅವ್ನ ಫೇಲ್ಯೂರ್ ನೋಡಿರಲ್ಲ. ಹಾಗಾಗಿ ನಾನು ಫೇಲ್ಯೂರ್ ಆಗ್ತೀನಿ. ಅದಕ್ಕೋಸ್ಕರ ಏನು ಮಾಡಬೇಕು, ನನ್ನನ್ನು ನಾನು ಕೇಳ್ಕೊಬೇಕಿದೆ. ನನ್ನನ್ನು ನಾನು ಕೇಳಿಕೊಂಡು ಮುಂದಕ್ಕೆ ಹೋದಾಗ ಮಾತ್ರ ಖಂಡಿತ ಗ್ರೋತ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅದು ನನ್ನ ಕನಸಲ್ಲ, ನನ್ನ ಕನಸಾಗಿರೋದಕ್ಕೋಸ್ಕರ ಅಲ್ಲಿ ಗ್ರೋತ್ ಇರುತ್ತೆ. ಮನಸ್ಸು ಮಾಡು, ಮನ್ಸು ಮಾಡಿ ಎಲ್ಲ ಆಗುತ್ತೆ, ಎಲ್ಲವೂ ಆಗುತ್ತೆ. ಸುಮ್ಮನೆ ಕುತ್ಕೋಬೇಡ ಅಷ್ಟೇ. ಸುಮ್ಮನೆ ಕುತ್ಕೊಂಡು ನಂಗೆ ಏನೋ ಒಂದು ಮಾಡಪ್ಪ, ಬದಲಾವಣೆ ಆಗುತ್ತೆ. ಬದಲಾವಣೆನೇ ಜಗತ್ತಿನ ನಿಯಮ. ಅದು ನಿನಗೆ ಬೇಕಾದಂಗೆ ಬದಲಾವಣೆ ಆಗಬೇಕಿದೆ, ಅದು ನಿನ್ನ ನಿಯಮ ಆಗಬೇಕು. ಆ ನಿಯಮನ ಹಾಕೋ. ಜಗತ್ತು ಯಾರೇ ಹೇಗೆ ಮಾಡಲಿ, ಜಗತ್ತಲ್ಲಿ ಯಾರೇ ಹೇಗೆ ಮಾಡಿದ್ರು ನಿನ್ನ ಬದಲಾವಣೆ ಮಾತ್ರ ನಿನ್ನ ಕೈಯಿಂದ ಮಾತ್ರ ಸಾಧ್ಯ. ಇದು ಇವತ್ತಲ್ಲ, ಇನ್ನು ನೂರು ದಿನ ಬಿಟ್ಟು ನೋಡು, ಇನ್ನು ಇನ್ನೂರು ದಿನ ಬಿಟ್ಟು ನೋಡು, ಇನ್ನು ಐನೂರು ದಿನ ಬಿಟ್ಟು ನೋಡು, ನಿನ್ನಿಂದ ಮಾತ್ರ ನಿನ್ನ ಗ್ರೋತ್ ಸಾಧ್ಯ. ಒಂದು ಸರಿ ನೀನು ಮನ್ಸು ಮಾಡಿ ನನಗಾಗಲ್ಲ ಅಂತ ಹೇಳಿದ್ರೆ ಅದು ಆಗೋದೇ ಇಲ್ಲ. ಎಚ್ಚರ ಮಾಡ್ಕೊ, ಇವತ್ತೇ ಎಚ್ಚರ ಮಾಡ್ಕೊ. ನಿನ್ನ ಕೈಯಿಂದ ಎಲ್ಲ ಆಗುತ್ತೆ, ನಿನ್ನ ಕೈಯಿಂದ ಎಲ್ಲ ಆಗುತ್ತೆ, ಎಲ್ಲವೂ ಸಾಧನೆ ಮಾಡ್ಬೋದು. ಇದೇ ಸತ್ಯ, ಇದೇ ಸತ್ಯ, ಇದೇ ಸತ್ಯ.